ನಮಸ್ಕಾರ ಸ್ನೇಹಿತರೆ, ಈಗ ಒಂದು ಮನೆ ಕಟ್ಟಬೇಕಾದ್ರೆ ಆ ಮನೆಗೆ ಬಾಗಿಲುಗಳನ್ನು, ಕಿಟಕಿಗಳನ್ನು ಕೊಡಬೇಕು ಅನ್ನೋದು ಎಷ್ಟು ಮುಖ್ಯನೋ ಹಾಗೆ ಅದನ್ನು ಎಷ್ಟು ನಂಬರ್ಸಲ್ಲಿ ಕೊಡಬೇಕು ಅನ್ನೋದನ್ನು ಅಷ್ಟೇ ಮುಖ್ಯ. ನಾವು ಅಷ್ಟು ನಂಬರ್ಸಲ್ಲಿ ಕೊಡಲಿಲ್ಲ ಅಂದರೆ ಅದು ಅಶುಭನ ಶುಭನ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮನೆಯಲ್ಲಿರುವ ಬಾಗಿಲುಗಳು, ಕಿಟಕಿಗಳು ಮನೆಗೆ ಶಾಂತಿ, ನೆಮ್ಮದಿ ಮತ್ತು ಪಾಸಿಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಮಾಡುತ್ತೆ. ನೀವು ಎಷ್ಟು ಓಪನಿಂಗ್ಸ್ ಕೊಡ್ತೀರಾ, ಅಂದರೆ ಕಿಟಕಿಗಳು ಎಷ್ಟು ಕೊಡ್ತೀರಾ, ಎಷ್ಟು ಬಾಗಿಲುಗಳು ಕೊಡ್ತೀರಾ, ಎಷ್ಟು ನಿಮ್ಮ ಮನೆಯೊಳಗೆ ಬೆಳಕು ಗಾಳಿ ಬರುತ್ತೋ ಅಷ್ಟು ನಿಮ್ಮ ಮನೇಲಿ ಪಾಸಿಟಿವ್ ಎನರ್ಜಿ, ನೆಮ್ಮದಿ, ಸುಖ, ಶಾಂತಿ ಇರುತ್ತೆ ಅಂತ ಅರ್ಥ. ನಾನು ಮತ್ತು ಈ ಬಾಗಿಲುಗಳು, ಕಿಟಕಿಗಳು ಯಾವಾಗಲೂ ಸಮ ಸಂಖ್ಯೆಯಲ್ಲಿ ಕೊಡಬೇಕು. ಅಂದರೆ 4, 6, 8, 10, 12, 14 ಈ ಥರ ಸಮ ಸಂಖ್ಯೆಯಲ್ಲೇ ಬಾಗಿಲು ಮತ್ತು ಕಿಟಕಿಗಳನ್ನು ಕೊಡಬೇಕು. ನಾನಿವಾಗ ಒಂದು ಡ್ರಾಯಿಂಗ್ ತೋರಿಸ್ತೀನಿ, ಅದರಲ್ಲಿ ಹೇಗೆ ಅವರು ಬಾಗಿಲುಗಳು, ಕಿಟಕಿಗಳು ಕೊಟ್ಟಿದ್ದಾರೆ. ಇವಾಗ ಸಮ ಕೊಡೋಕ್ಕಾಗಲಿಲ್ಲ ಅಂದರೆ ಆವಾಗ ನಾವು ಹೇಗೆ ಅಡ್ಜಸ್ಟ್ ಮಾಡ್ಬೋದು ಅನ್ನೋದನ್ನು ನಾನು ಈ ಡ್ರಾಯಿಂಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನೋಡ್ತಿರೋ ಡ್ರಾಯಿಂಗು ಇದು ground floor plan. Ground floor ಪ್ಲ್ಯಾನಲ್ಲಿ ಯಾವಾಗಲೂ ಅಂದರೆ ಈಗ ground floor plan, first floor plan, second ಆ ಥರ ಇರುತ್ತೆ. ಸೊ ಈ ಗ್ರೌಂಡ್ ಫ್ಲೋರಲ್ಲಿ ಅದರಲ್ಲೇ ಬಾಗಿಲು ಕಿಟಕಿಗಳು ಬಂದಾಗ ಅದೇ ಸಮ, ಅದು ಸಮ ಇರಬೇಕು. ಮತ್ತು ಫಸ್ಟ್ ಫ್ಲೋರ್ ಬಂದಾಗ ಅವೇ ಸಪ್ರೇಟು, ಅಲ್ಲಿ ಬಾಗಿಲುಗಳು ಕಿಟಕಿಗಳು ಸಮ ಸಂಖ್ಯೆಲಿರಬೇಕು. ಸೆಕೆಂಡ್ ಫ್ಲೋರಲ್ಲಿ ಬಾಗಿಲುಗಳು ಕಿಟಕಿಗಳು ಏನು ಸಮ ಸಂಖ್ಯೆಲಿರಬೇಕು, ಆ ಥರ ಇರಬೇಕು. ಈಗ ನೋಡ್ತಾ ಇರೋ ಪ್ಲ್ಯಾನಲ್ಲಿ ಇವ್ರು ಏನು ಮಾಡಿದ್ದಾರೆ, 5 ಡೋರ್ಸ್ ಕೊಟ್ಟಿದ್ದಾರೆ. ಹಾಲಲ್ಲಿ ಮೇನ್ ಎಂಟ್ರಿಲಿ ಒಂದು, ಮತ್ತು ಈ ಕಡೆ ಟಾಯ್ಲೆಟು, ಬೆಡ್ರೂಮ್, ಇಲ್ಲೊಂದು ಬೆಡ್ರೂಮ್ಗೊಂದು ಡೋರು, ಇನ್ನೊಂದು ಬೆಡ್ರೂಮ್ಗೊಂದು ಡೋರು, ನೆಕ್ಸ್ಟು ಆ ಕಡೆ ಕಿಚನ್ ಪಕ್ಕ ಇರೋ ಟಾಯ್ಲೆಟಲ್ಲಿ ಒಂದು ಡೋರ್ ಕೊಟ್ಟಿದ್ದಾರೆ. ಟೋಟಲ್ 5 ಡೋರ್ ಕೊಟ್ಟಿದ್ದಾರೆ. ಇದರಲ್ಲಿ ಇವಾಗ ಸಮ ಆಗಲಿಲ್ಲ. ಆ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ, ಇವರು ಈ ಪ್ಲ್ಯಾನಲ್ಲಿ ಏನು ಮಾಡಿದ್ದಾರೆ ಅಂದರೆ 4 ಡೋರ್ಸ್ನ ಒಂದು ಕಲರಲ್ಲಿ ತೋರಿಸಿದ್ದಾರೆ, ಲೈಟ್ ಬ್ಲೂ ಕಲರಲ್ಲಿ. ಕಿಚನ್ ಪಕ್ಕ ಇರೋ ಟಾಯ್ಲೆಟ್ ಡೋರ್ನ ಇನ್ನೊಂದು ಡಾರ್ಕ್ ಬ್ಲೂ ಅಲ್ಲಿ ತೋರಿಸಿದ್ದಾರೆ. ಸೊ ನಾವು ಇಲ್ಲಿ ಎಲ್ಲೂ ನಮಗೆ ಆಪ್ಷನ್ ಇಲ್ಲ. ಸೊ ನಾವು ಡೋರ್ ಕೆಲವು ಕಡೆ ಸಮದಲ್ಲಿ ಕೊಡೋಕ್ಕಾಗಲ್ಲ, ಬೆಸ ಕೊಡಲೇಬೇಕಾಗತ್ತೆ. ಆ ಟೈಮಲ್ಲಿ ಏನು ಮಾಡಬೇಕು ಅಂದರೆ ಸಮ ಸಂಖ್ಯೆಯಲ್ಲಿರೋ ಡೋರ್ಸ್ನೆಲ್ಲ ಒಂದು ಮೆಟೀರಿಯಲ್ಸಲ್ಲಿ ಕೊಡಬೇಕು, ಅಂದರೆ ವುಡ್ಡಲ್ಲಿ ಕೊಡ್ಬೋದು. ಇನ್ನೊಂದು ಎಕ್ಸ್ಟ್ರಾ ಬಂತು, ಇನ್ನೊಂದು ಎಕ್ಸ್ಟ್ರಾ ಆಯಿತು, ಬೆಸ ಆಯಿತು ಅಂದರೆ ಅದನ್ನು ಬೇರೆ ಮೆಟೀರಿಯಲ್ಸಲ್ಲಿ ಕೊಡ್ಬೋದು, ಅದನ್ನು ಫೈಬರ್ಸ್ ಡೋರಲ್ಲಿ ಕೊಡ್ಬೋದು. ಆವಾಗ ನಮಗೆ ಇವಾಗ ಸಮ ಡೋರ್ಸು ಸಿಕ್ದಂಗಾಗತ್ತೆ. ಈಗ ಸಮ ಡೋರ್ಸ್ 4 ನಂಬರ್ ಡೋರ್ ಇದೆಯಲ್ಲ, ಅವೆಲ್ಲ ಒಂದು ಮೆಟೀರಿಯಲ್ ಆಯಿತು. ಇನ್ನೊಂದು ಎಕ್ಸ್ಟ್ರಾ ಡೋರ್ಸ್ ಬಂತಲ್ಲ, ಡಾರ್ಕ್ ಬ್ಲೂ ಕಿಚನ್ ಪಕ್ಕ ಟಾಯ್ಲೆಟ್ ಇರೋದು, ಅದನ್ನು ಬೇರೆ ಮೆಟೀರಿಯಲ್ ಕೊಟ್ಟರೆ ಅದು ಬೇರೆ ಸಂಖ್ಯೆ ಆಯಿತು. ಆದ್ದರಿಂದ ಬಾಗಿಲುಗಳು ಕಿಟಕಿಗಳು ವಾಸ್ತು ಪ್ರಕಾರ ಸಮ ಸಂಖ್ಯೆಯಲ್ಲಿ ಕೊಡಬೇಕು ಅಂತ ಇರುವಾಗ ನಾವು ಈ ಥರ 5 ಬಂತು ಇಲ್ಲ 7 ಬಂತು, ಆ ಥರ ಟೈಮಲ್ಲಿ 6 ಡೋರ್ಸ್ನ ಒಂದು ಮೆಟೀರಿಯಲ್ಸಲ್ಲಿ ಕೊಟ್ಟು ಇನ್ನೊಂದು ಎಕ್ಸ್ಟ್ರಾ ಬಂದಿದ್ದನ್ನು ಬೇರೆ ಮೆಟೀರಿಯಲ್ಸ್ ಕೊಟ್ಟರೆ ಅಲ್ಲಿಗೆ ಮ್ಯಾನೇಜ್ ಆಗುತ್ತೆ. ಅದು ವಾಸ್ತು ಪ್ರಕಾರ ಸಮನೂ ಬಂದಂಗೆ ಆಗುತ್ತೆ. ಈಗ ಕಿಟಕಿಗೆ ಬಂದರೆ, ಅಂದರೆ ವಿಂಡೋಸಿಗೆ ಬಂದರೆ, ಇವರು ಇಲ್ಲಿ 8 ವಿಂಡೋಸ್ ಕೊಟ್ಟಿದ್ದಾರೆ, ಇನ್ಕ್ಲೂಡಿಂಗ್ ವೆಂಟಿಲೇಷನ್, ಟಾಯ್ಲೆಟಿಗೆ ಕೊಟ್ಟಿರೋ ವೆಂಟಿಲೇಷನ್ನು ಸೇರಿ, ಅಂದರೆ ಅವೆಲ್ಲ ಒಂದೇ ಮೆಟೀರಿಯಲ್ಸಲ್ಲಿರುತ್ತೆ. ಇಲ್ಲಿ ಇವರು ಲಿವಿಂಗ್ ರೂಮಲ್ಲಿ 2 ವಿಂಡೋಸ್ ಕೊಟ್ಟಿದ್ದಾರೆ. ಲಿವಿಂಗ್ ರೈಟ್ ಸೈಡ್ ಟಾಯ್ಲೆಟಿಗೆ ಒಂದು ವೆಂಟಿಲೇಷನ್ ಕೊಟ್ಟಿದ್ದಾರೆ. ಟಾಯ್ಲೆಟ್ ರೈಟ್ ಸೈಡ್ ಬೆಡ್ರೂಮ್ಗೆ ಒಂದು ವಿಂಡೋ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಏನು ಸೌತ್ ವೆಸ್ಟಲ್ಲಿರೋ ಬೆಡ್ರೂಮ್ಗೆ 2 ವಿಂಡೋ ಕೊಟ್ಟಿದ್ದಾರೆ. ಮತ್ತು ಅಟ್ಯಾಚ್ ಟಾಯ್ಲೆಟಿಗೆ ಒಂದು ವೆಂಟಿಲೇಷನ್ನು, ಕಿಚನಿಗೆ ಒಂದು ವಿಂಡೋ ಕೊಟ್ಟಿದ್ದಾರೆ. ಟೋಟಲಾಗಿ 8 ವಿಂಡೋಸ್ ಕೊಟ್ಟಿದ್ದಾರೆ. ಸೊ ಇದು ಸಮ ಬಂತು. ಸೊ ಇಲ್ಲೇನು ಎಲ್ಲ ಒಂದೇ ಮೆಟೀರಿಯಲ್ಸಲ್ಲಿ ಕೊಡ್ಬೋದು, ಇಲ್ಲೇನು ಎಕ್ಸ್ಟ್ರಾ ಮೆಟೀರಿಯಲ್ಸ್ ಆ್ಯಡ್ ಆಗೋ ಚಾನ್ಸಸ್ ಇಲ್ಲ. ಸೊ ಇದು ಕರೆಕ್ಟಾಗಿದೆ. ಆದ್ದರಿಂದ ನಾವು ವಾಸ್ತು ಪ್ರಕಾರ ಮನೆ ಕಟ್ಟಬೇಕಾದ್ರೆ ಬಾಗಿಲುಗಳನ್ನು ಮತ್ತು ಕಿಟಕಿಗಳನ್ನು ಕೊಡಬೇಕಾದ್ರೆ ಸಮ ಸಂಖ್ಯೆಯಲ್ಲೇ ಕೊಡಬೇಕು. ಸ್ನೇಹಿತರೆ, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ನಾನು ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.